ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಚ್ಛ ಸಖ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಶ್ರೋತೃಗಳಿಗೆ ಶ್ರೀ ಶಿವಪುರಾಣದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ ಈ ಅಧ್ಯಾಯದಲ್ಲಿ ನಾವು ಭಕ್ತಿ ಮುಕ್ತಿ ಮತ್ತು ಭಕ್ತಿಯ ಸ್ವರೂಪದ ವಿವೇಚನೆಯನ್ನು ತಿಳಿಯಲಿದ್ದೇವೆ ಋಷಿಗಳು ಕೇಳುತ್ತಾರೆ ಸೂತ ಪುರಾಣಿಕರೇ ನೀವು ಪದೇ ಪದೇ ಮುಕ್ತಿಯ ಹೆಸರನ್ನು ಹೇಳಿರುವಿರಿ ಇಲ್ಲಿ ಮುಕ್ತಿ ಸಿಕ್ಕಿದ ಮೇಲೆ ಏನಾಗುತ್ತದೆ ಮುಕ್ತಿಯಲ್ಲಿ ಜೀವನಿಗೆ ಎಂತಹ ಸ್ಥಿತಿ ಉಂಟಾಗುತ್ತದೆ ಇದನ್ನು ನಮಗೆ ಹೇಳಿರಿ ಸೂತ ಪುರಾಣಿಕರು ಹೇಳುತ್ತಾರೆ ಮಹರ್ಷಿಗಳೇ ಹೇಳಿರಿ ನಾನು ನಿಮಗೆ ಸಂಸಾರ ಕ್ಲೇಶದಿಂದ ನಿವಾರಣೆ ಹೊಂದುವಂತಹ ಹಾಗೂ ಪರಮಾನಂದವನ್ನು ಪ್ರದಾನ ಮಾಡುವ ಮುಕ್ತಿಯ ಸ್ವರೂಪವನ್ನು ಹೇಳುವೆನು ಮುಕ್ತಿಗಳು ಸಾರೂಪ್ಯ ಸಾಲೋಕ್ಯ ಸಾನ್ನಿಧ್ಯ ಹಾಗೂ ಸಾಯುಜ್ಯ ಎಂಬ ನಾಲ್ಕು ಪ್ರಕಾರದಿಂದ ಇವೆ ಈ ಶಿವರಾತ್ರಿ ವ್ರತದಿಂದ ಎಲ್ಲ ರೀತಿಯ ಮುಕ್ತಿಗಳು ಸುಲಭವಾಗುತ್ತವೆ ಜ್ಞಾನ ರೂಪ ಅವಿನಾಶಿಯು ಸಾಕ್ಷಿಯು ಜ್ಞಾನಗಮ್ಯನು ದ್ವೈತ ರಹಿತನೋ ಆದ ಸಾಕ್ಷಾತ್ ಶಿವನೇ ಕೈವಲ್ಯ ಮೋಕ್ಷವನ್ನು ಹಾಗೂ ಧರ್ಮ ಅರ್ಥ ಕಾಮರೂಪಿ ತ್ರಿವರ್ಗವನ್ನು ಕೊಡುವವನಾಗುತ್ತಾನೆ ಕೈವಲ್ಯವೆಂಬ ಐದನೆಯ ಮುಕ್ತಿಯು ಮನುಷ್ಯರಿಗೆ ಅತ್ಯಂತ ದುರ್ಲಭವಾಗಿದೆ ಮುನಿವರಿಯರೇ ನಾನು ಅದರ ಲಕ್ಷಣವನ್ನು ತಿಳಿಸುವೆನು ಕೇಳಿರಿ ಈ ಸಮಸ್ತ ಜಗತ್ತು ಶಿವನಿಂದಲೇ ಉತ್ಪಿನ್ನವಾಗುತ್ತದೆ ಅವನಿಂದಲೇ ಅದರ ಪಾಲನೆಯಾಗುತ್ತದೆ ಕೊನೆಗೆ ಅವನಲ್ಲೇ ಇದು ಲೀನವಾಗುತ್ತದೆ ಅವನಿಂದಲೇ ಈ ಸಮಸ್ತ ಜಗತ್ತು ವ್ಯಾಪ್ತವಾಗಿದೆ ಮುನೀಶ್ವರರೇ ವೇದಗಳಲ್ಲಿ ಸಕಲ ಮತ್ತು ನಿಷ್ಕಲ ಎಂಬ ಶಿವನ ಎರಡು ರೂಪಗಳನ್ನು ತಿಳಿಸಿದೆ ತತ್ವವು ಸತ್ಯ ಜ್ಞಾನ ಅನಂತ ಹಾಗೂ ಸಚ್ಚಿತಾನಂದ ಹೆಸರಿನಿಂದ ಪ್ರಸಿದ್ಧವಾಗಿವೆ ಅದು ನಿರ್ಗುಣ ಉಪಾಧಿರಹಿತ ಅವಿನಾಶಿ ಶುದ್ಧ ನಿರಂಜನ ಅಂದರೆ ನಿರ್ಮಲವಾಗಿದೆ ಅದು ಕೆಂಪಾಗಲಿ ಹಳದಿಯಾಗಲಿ ಬಿಳಿಯಾಗಲಿ ನೀಲಿಯಾಗಲಿ ಸಣ್ಣದಾಗಲಿ ದೊಡ್ಡದಾಗಲಿ ದಪ್ಪವಾಗಲಿ ತಳ್ಳಗೆಯಾಗಲಿ ಇಲ್ಲ ಮನಸ್ಸು ಸಹಿತ ವಾಣಿಯು ಅವನನ್ನು ಪಡೆಯದೆ ಮರಳುತ್ತದೆ ಆ ಪರಬ್ರಹ್ಮ ಪರಮಾತ್ಮನೇ ಶಿವನಾಗಿರುವನು ಆಕಾಶವು ಸರ್ವತ್ರ ವ್ಯಾಪ್ತವಾಗಿರುವಂತೆಯೇ ಈ ಶಿವ ತತ್ವವು ಸರ್ವವ್ಯಾಪಿಯಾಗಿದೆ ಇದು ಮಾಯೆಯಿಂದ ಅತೀತವು ಸಮಸ್ತ ದ್ವಂದ್ವಗಳಿಂದ ರಹಿತ ಹಾಗೂ ಮತ್ಸರ ಶೂನ್ಯವೋ ಆದ ಪರಮಾತ್ಮವೇ ಆಗಿರುವುದು ಶಿವ ಜ್ಞಾನದ ಉದಯವಾಗುವುದರಿಂದ ನಿಶ್ಚಯವಾಗಿಯೂ ಅವನ ಪ್ರಾಪ್ತಿಯಾಗುತ್ತದೆ ಅಥವಾ ದ್ವಿಜರೆ ಸೂಕ್ಷ್ಮ ಬುದ್ಧಿಯ ಮೂಲಕ ಶಿವನ ಭಜನೆ ಧ್ಯಾನ ಮಾಡುವುದರಿಂದ ಸತ್ಪುರುಷರಿಗೆ ಶಿವ ಪದದ ಪ್ರಾಪ್ತಿಯಾಗುತ್ತದೆ ಪ್ರಪಂಚದಲ್ಲಿ ಜ್ಞಾನದ ಪ್ರಾಪ್ತಿಯು ಅತ್ಯಂತ ಕಠಿಣವಾಗಿದೆ ಆದರೂ ಭಜನೆಯು ಅತ್ಯಂತ ಸುಲಭವೆಂದು ತಿಳಿಯಲಾಗಿದೆ ಆದ್ದರಿಂದ ಸಂತ ಶಿರೋಮಣಿ ಪುರುಷರು ಸಂತ ಶಿರೋಮಣಿ ಪುರುಷರು ಮುಕ್ತಿಗಾಗಿ ಶಿವನನ್ನೇ ಭಜಿಸುತ್ತಾರೆ ಜ್ಞಾನ ಸ್ವರೂಪಿ ಮೋಕ್ಷದಾತ ಪರಮಾತ್ಮ ಶಿವನು ಭಜನೆಯ ಅಧೀನನೆ ಆಗಿರುವನು ಭಕ್ತಿಯಿಂದಲೇ ಬಹಳಷ್ಟು ಜನರು ಸಿದ್ಧಿಯನ್ನು ಪಡೆದು ಸಂತೋಷವಾಗಿ ಪರಮ ಮೋಕ್ಷವನ್ನು ಹೊಂದಿರುವರು ಭಗವಾನ್ ಶಂಭುವಿನ ಭಕ್ತಿಯು ಜ್ಞಾನದ ಜನನಿ ಎಂದು ತಿಳಿಯಲಾಗಿದೆ ಮತ್ತು ಅದು ಭೋಗ ಮೋಕ್ಷಗಳನ್ನು ಕೊಡುವುದಾಗಿದೆ ಅದು ಸಾಧು ಸತ್ಪುರುಷರ ಕೃಪಾ ಪ್ರಸಾದದಿಂದ ಸುಲಭವಾಗುತ್ತದೆ ತಮ್ಮ ಪ್ರೇಮದ ಅಂಕುರವೇ ಅದರ ಲಕ್ಷಣವಾಗಿದೆ ಆ ಭಕ್ತಿಯು ಸಗುಣ ಮತ್ತು ನಿರ್ಗುಣ ಎಂಬ ಎರಡು ಭೇದದಿಂದ ಇದೆ ಎಂದು ತಿಳಿಯಬೇಕು ಮತ್ತೆ ವೈಧಿ ಮತ್ತು ಸ್ವಾಭಾವಿಕಿ ಎಂಬ ಇನ್ನೂ ಎರಡು ಭೇದಗಳಾಗುತ್ತವೆ ಅವುಗಳಲ್ಲಿ ವೈಧಿಗಿಂತಲೂ ಸ್ವಾಭಾವಿಕೆ ಶ್ರೇಷ್ಠವೆಂದು ಹೇಳಲಾಗಿದೆ ಇವುಗಳಲ್ಲದೆ ನೈಷ್ಠಿಕಿ ಮತ್ತು ಅನೈಷ್ಠಿಕಿ ಎಂಬ ಭಕ್ತಿಯು ಇನ್ನು ಭಕ್ತಿಯ ಇನ್ನೂ ಎರಡು ಪ್ರಕಾರಗಳನ್ನು ಹೇಳಲಾಗಿದೆ ನೈಷ್ಠಿಕಿ ಭಕ್ತಿಯ ಆರು ಪ್ರಕಾರಗಳನ್ನು ತಿಳಿಯಬೇಕು ಮತ್ತು ಅನೈಷ್ಠಿಕಿ ಒಂದೇ ಪ್ರಕಾರದಿಂದಾಗಿದೆ ಪುನಃ ವಿಹಿತ ಮತ್ತು ಅವಿಹಿತ ಎಂಬ ಭೇದಗಳಿಂದ ವಿದ್ವಾಂಸರು ಇದರ ಅನೇಕ ಪ್ರಕಾರಗಳನ್ನು ಒಪ್ಪಿರುವರು ಇದರ ಅನೇಕ ಭೇದಗಳಿರುವುದರಿಂದ ಇಲ್ಲಿ ವಿಸ್ತೃತವಾಗಿ ವರ್ಣಿಸಲಾಗುವುದಿಲ್ಲ ಆ ಎರಡೂ ಪ್ರಕಾರದ ಭಕ್ತಿಗಳಿಂದ ಶ್ರವಣವೇ ಮೊದಲಾದ ಭೇದದಿಂದ ಒಂಬತ್ತು ಅಂಗಗಳನ್ನು ತಿಳಿದುಕೊಳ್ಳಬೇಕು ಭಗವಂತನ ಕೃಪೆಯಿಲ್ಲದೆ ಈ ಭಕ್ತಿಗಳನ್ನು ಸಂಪಾದಿಸುವುದು ಕಠಿಣವಾಗಿದೆ ಅವನ ಕೃಪೆಯಿಂದಲೇ ಸುಗಮತೆಯಿಂದ ಇವುಗಳ ಸಾಧನೆ ಆಗುತ್ತದೆ ದ್ವಿಜರೆ ಭಕ್ತಿ ಮತ್ತು ಜ್ಞಾನವನ್ನು ಶಂಭುವು ಒಂದರಿಂದ ಒಂದು ಭಿನ್ನವೆಂದು ತಿಳಿಸಲೇ ಇಲ್ಲ ಅದಕ್ಕಾಗಿ ಅವುಗಳಲ್ಲಿ ಭೇದವನ್ನು ಎಣಿಸಬಾರದು ಜ್ಞಾನ ಮತ್ತು ಭಕ್ತಿ ಎರಡರ ಸಾಧಕರಿಗೂ ಸದಾ ಸುಖವು ದೊರೆಯುತ್ತದೆ ಬ್ರಾಹ್ಮಣರೇ ಭಕ್ತಿಯ ವಿರೋಧಿಯಾದವನಿಗೆ ಜ್ಞಾನ ಪ್ರಾಪ್ತಿಯಾಗುವುದಿಲ್ಲ ಭಗವಾನ್ ಶಿವನ ಭಕ್ತಿಯನ್ನು ಮಾಡುವವನಿಗೆ ಶೀಘ್ರವಾಗಿ ಜ್ಞಾನದ ಪ್ರಾಪ್ತಿಯಾಗುತ್ತದೆ ಆದ್ದರಿಂದ ಮುನೀಶ್ವರರೇ ಮಹೇಶ್ವರನ ಭಕ್ತಿಯ ಸಾಧನೆಯನ್ನು ಅವಶ್ಯವಾಗಿ ಮಾಡಬೇಕು ಇದರಿಂದ ಎಲ್ಲದರ ಸಿದ್ಧಿಯಾಗಬಹುದು ಇದರಲ್ಲಿ ಸಂಶಯವೇ ಇಲ್ಲ ಮಹರ್ಷಿಗಳೇ ನೀವು ಕೇಳಿರುವುದನ್ನು ನಾನು ವರ್ಣಿಸಿರುವೆನು ಈ ಪ್ರಸಂಗವನ್ನು ಕೇಳಿ ಮನುಷ್ಯರು ಎಲ್ಲ ಪಾಪಗಳಿಂದ ನಿಸ್ಸಂದೇಹವಾಗಿ ಮುಕ್ತರಾಗುವರು ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತೋಮಹಂ ಪ್ರಾರ್ಥೆಗೆ ನಿತ್ಯಂ विद्यादान्च देहि मे नमस्कार